Hi hello, ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಹೊಸ ವರ್ಷದ ಮೊದಲ ಹಬ್ಬ ಯುಗಾದಿ. ಎಲ್ಲರೂ ಮನೆಯಲ್ಲೂ ಸಂತಸ ಸಂಭ್ರಮದಿಂದ ಕೂಡಿರುತ್ತೆ ಅಲ್ವಾ? ಈ ವರ್ಷ ದೇವರು ಎಲ್ರಿಗೂ ಆಯಸ್ಸು, ಆರೋಗ್ಯ, ಇಂಪಾರ್ಟೆಂಟಾಗಿ ನೆಮ್ಮದಿಯನ್ನು ಎಲ್ರಿಗೂ ಕೊಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ನಾವು ಯುಗಾದಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ಏನೆಲ್ಲ ಸ್ಪೆಷಲ್ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 1 ವೀಕೇ ಆಗೋಯ್ತು ಯುಗಾದಿ ಹಬ್ಬ ಆಗಿ. ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬ ಅಲ್ವಾ, ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ವಿ. ಹಾಗೆ ನಾವು ವರ್ಷಕ್ಕೊಂದ್ಸಲ ನವಗ್ರಹ ಪೂಜೆನೂ ಮಾಡಿಸ್ತೀವಿ. ಹಬ್ಬ, ನವಗ್ರಹ ಪೂಜೆ, ತೋಟದಲ್ಲಿ ಕೆಲಸ, ಸಂಜೆ ಟ್ಯೂಷನ್ನು, ಹಾಗೆ ಡೈಲಿ ವರ್ಕ್ ಬಿಡೋಕ್ಕಾಗಲ್ಲ ಅಲ್ವಾ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮೇ ಆಗಲಿಲ್ಲ. 10thವರೆಗೂ ಎಕ್ಸಾಮ್ಸ್ ಮುಗೀತು, ಟ್ಯೂಷನ್ಸು ಮುಗೀತು, ಸ್ವಲ್ಪ ನಾನು ಫ್ರೀ ಆದೆ. ಹಾಗಾಗಿ ಲೇಟಾಗಿ ವಿಡಿಯೋಸ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಅಂತೇಳಿ ಒಂದಷ್ಟು ದಿನದಿಂದನೂ ಕ್ಲೀನ್ ಮಾಡ್ಕೊಂಡು ಬಂದಿರ್ತೀವಿ. ಆದರೂ ಹಬ್ಬದ ಹಿಂದಿನ ದಿನ ಏನಿರುತ್ತೆ ಅಲ್ವಾ, ಅಂದರೆ ಪ್ರೀವಿಯಸ್ ಡೇ, ಆವತ್ತಿನ ದಿನ ಅಂತೂ ಕೆಲಸ ಇದ್ದೇ ಇರುತ್ತೆ. ನಮ್ಮ ಕಡೆ ಹಬ್ಬದ ಹಿಂದಿನ ದಿನ ಏನಿರುತ್ತೆ ಅಲ್ವಾ, ಅದನ್ನು ಮುಸ್ರೆ ಹಬ್ಬ ಅಂತ ಕರಿತೀವಿ. ಅಂದರೆ ಏನಾದರೂ ಕ್ಲೀನಿಂಗ್ ಕೆಲಸ, ಸಣ್ಣ ಪುಟ್ಟ ಹಬ್ಬದ ಪೆಂಡಿಂಗ್ ಕೆಲಸ ಇದ್ದರೆ ಆವತ್ತು ಕಂಪ್ಲೀಟ್ ಮಾಡ್ಕೊಳ್ತೀವಿ. ಯುಗಾದಿ ಹಬ್ಬ 15 ಡೇಸು, ಕೆಲವ್ರ ಮನೇಲಂತೂ ಒಂದು ಮಂತಿಂದನೇ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರಲ್ವ. ನಮ್ಮ ಮನೇಲಿ ನಾನು ಒಂದು ಮಂತಿಂದನೇ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಫುಲ್ ಡೇ ಬರೀ ಕ್ಲೀನಿಂಗ್ ಅಂತ ಮಾಡಿದ್ರೆ 1 ವೀಕಲ್ಲಿ ಮುಗಿದ್ಬಿಡುತ್ತೆ ಕ್ಲೀನಿಂಗ್ ಎಲ್ಲ. ನಮ್ಮನೆ ಅಷ್ಟು ದೊಡ್ಡದಾಗೇನಿಲ್ಲ, 1 ವೀಕಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು. ನನಗೆ ಸಿಗೋದು ಒಂದು ಸಂಡೇ ಫ್ರೀ ಅಷ್ಟೇ. ವಾಟರ್ ಪ್ಲಾಂಟು, ಟ್ಯೂಷನ್ನು, ತೋಟದ ಕೆಲಸ, ಇದ್ರ ಮಧ್ಯೆ ಫ್ರೀ ಟೈಮಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಈ ಕೆಲಸ ಕಂಪ್ಲೀಟ್ ಮಾಡಬೇಕು ಅಂತೇಳಿ ಒನ್ ಡೇ ಒಂದು ಈ ಥರ ಒಂದೊಂದು ಕೆಲಸ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೆ. ಹಬ್ಬ 2ರಿಂದ 3 ದಿನ ಇದೆ ಅನ್ನೋವಾಗ ಎಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನಾವು ಯುಗಾದಿ ಹಬ್ಬದ ದಿನವೇ ಹಿರಿಯರ ಪೂಜೆ ಸಹ ಮಾಡ್ಕೊಳ್ತೀವಿ. ಮೊದಲಿಂದನೂ ನಮ್ಮ ಮನೆಯಲ್ಲಿ ಇದೇ ರೀತಿ ನಡೆಸ್ಕೊಂಡು ಬಂದಿರೋದು. ಎಲ್ಲರೂ ಯೂಶ್ವಲಾಗಿ ಮಹಾಲಯ ಅಮಾವಾಸ್ಯೆ ದಿನ ಅಥವಾ ಆ ಟೈಮಲ್ಲಿ ಹಿರಿಯರ ಪೂಜೆ ಮಾಡ್ತಾರೆ. ನಾವು ಯುಗಾದಿ ಹಬ್ಬದ ದಿನವೇ ಹಿರಿಯರ ಪೂಜೆ ಮಾಡ್ತೀವಿ. ಹಿರಿಯರ ಪೂಜೆ ಮಾಡಿ ಧೂಪ ಹಾಕ್ತೀವಿ. ಸೊ ನಮ್ಮ ಮನೇಲಿ ಯುಗಾದಿ ಅಂದರೆ ತುಂಬಾ ಸ್ಪೆಷಲ್ಲು. ಹಿರಿಯರ ಪೂಜೆ ಮಾಡ್ತೀವಿ ಅಲ್ವಾ, ಹಂಗಾಗಿ ನಮಗೆ ಯುಗಾದಿ ಹಬ್ಬ ಎಲ್ಲ ಹಬ್ಬಕ್ಕಿಂತ ಈ ಯುಗಾದಿ ಹಬ್ಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನೇ ಬೇಗ ಎದ್ದು ಕೆಲಸ ಮಾಡ್ತೀವಿ ಅಂದರೂ ಬೆಳಗ್ಗೆ ಟೈಮ್ ಬೇಗ ಹೋಗ್ಬಿಡುತ್ತೆ. ನೈಟೇ ಸಗಣಿ ನೀರು ಹಾಕ್ಬಿಡ್ತೀನಿ. ಬೆಳಗ್ಗೆ ಎಲ್ಲ ಓಡಾಡ್ತಿರ್ತೀವಿ, ಒದ್ದೆ ಇರುತ್ತೆ, ತುಳ್ಕೊಂಡು ಓಡಾಡ್ತಾ ಇರ್ತಾರೆ, ಮತ್ತೆ ಗಲೀಜಾಗ್ಬಿಡುತ್ತೆ. ನೈಟ್ ಹಾಕ್ಬಿಟ್ರೆ ಯಾರೂ ಓಡಾಡಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ, ಆರಾಮಾಗಿ ಓಡಾಡ್ಬೋದು, ಗಲೀಜು ಸಹ ಆಗಲ್ಲ ಅಲ್ವಾ. ಹಂಗಾಗಿ ನಾನು ಸಗಣಿ ನೀರು ಹಾಕಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಮಗಳು ರಂಗೋಲಿ ಹಾಕ್ತಾಯಿದ್ದಾರೆ. ನಾನು ರಂಗೋಲಿ ಕಂಪ್ಲೀಟ್ ಮಾಡೋವರೆಗೂ ನಾನು ನನ್ನ ಮಗಳು ನನ್ನ ಜೊತೆ ಒಂದಷ್ಟು ತರಲೆ ಮಾತಾಡ್ಕೊಂಡಿದ್ರು. ರಂಗೋಲಿ ಹಾಕಿ ನೈಟೇ ಔಟ್ಸೈಡೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ರಾತ್ರಿ ಹೋಳಿಗೆಗೆ ಹೂರ್ಣನೂ ಸಹ ರೆಡಿ ಮಾಡಿಬಿಟ್ಟು ಮಲ್ಕೊಳ್ತೀನಿ. ಬೆಳಗ್ಗೆ ಬೇಳೆ ಬೇಯಿಸಿ ಅದು ತಣ್ಣಗಾಗಿ ರುಬ್ಕೊಳ್ಳೋಕೆ ಲೇಟ್ ಆಗುತ್ತೆ. ನೈಟು ಬೇಳೆ ಬೇಯಿಸ್ಬಿಟ್ಟಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ತಣ್ಣಗಾಗಿರುತ್ತೆ, ರುಬ್ಕೊಳ್ಳೋಕೆ ಈಸಿ ಆಗುತ್ತೆ ಅಲ್ವಾ. ಅದಕ್ಕೆ ಅಂದರೆ ಬೇಳೆ ಬೆಲ್ಲ ಎಲ್ಲ ಬೇಯಿಸಿ ತಣ್ಣಗಾಗೋಗ್ಬಿಟ್ಟು ಮಲ್ಕೊಳ್ತೀನಿ. ಒಳ್ಕಲ್ಲಲ್ಲಿ ರುಬ್ಕೊಡ್ತಾರೆ ನಮ್ಮತ್ತೆ. ನಾವು ಯಾವಾಗಲೂ ಅಷ್ಟೇ ಹೂರ್ಣಕ್ಕೆ ಬೇಳೆ ಒಳ್ಕಲ್ಲಲ್ಲಿನೇ ರುಬ್ಕೊಳ್ಳೋದು. ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಮಿಕ್ಸಿಯಲ್ಲಿನೂ ಒಂದೊಂದು ಸಲ ಗ್ರೈಂಡ್ ಮಾಡ್ಕೊಳ್ತೀನಿ, ಬಟ್ ತುಂಬಾ ರೇರ್, ಜಾಸ್ತಿ ಒಳ್ಕಲ್ಲಲ್ಲಿನೇ ನಮ್ಮತ್ತೆ ರುಬ್ಕೊಡೋದು. ಹಬ್ಬ ಅಲ್ವಾ, ಬೆಳಗ್ಗೆ ಬೇಗ ಎದ್ದೇ ಎದ್ದೇಳ್ತೀವಿ. ನಾನು ಎದ್ದಾಗ ಬೆಳಗ್ಗೆ 2 ಗಂಟೆ ಆಗಿತ್ತು ಅನಿಸುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಮತ್ತೆ ಹಬ್ಬದ ಕೆಲಸ ಶುರು ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಅಂದರೆ ಹಬ್ಬದ ಅಡುಗೆ ಸ್ಪೆಷಲ್ ಅಲ್ವಾ? ಯೂಶ್ವಲ್ ಆಗಿ ಯುಗಾದಿ ಅಂದರೆ ಎಲ್ಲರ ಮನೇಲೂ ಸ್ಪೆಷಲ್ ಮಾಡೇ ಮಾಡ್ತೀವಿ. ನಾನು ಹೋಳಿಗೆ, ಕಾಳುಗೊಜ್ಜು, ಹೆಸರುಬೇಳೆ ಬೋಂಡ, ರಸಮ್ಮು ಮತ್ತು ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಪ್ರತಿ ವರ್ಷ ಪ್ರತಿ ಯುಗಾದಿಗೂ ಇಷ್ಟಂತೂ ಅಡುಗೆ ಮಾಡೇ ಮಾಡ್ತೀವಿ. ಇನ್ನೊಂದೆರಡು ಐಟಮ್ಸ್ ಎಕ್ಸ್ಟ್ರಾ ಆಗ್ಬೋದು ಅಷ್ಟೇ. ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಗ್ಯಾಸ್ ಸ್ಟವ್ ಎಲ್ಲ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದಕ್ಕೆ ಅರಿಶಿನ ಕುಂಕುಮ ಹೂ ಇಟ್ಟು ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ನಾನು ಜಸ್ಟ್ ಅರಿಶಿನ ಕುಂಕುಮ ಹೂ ಇಟ್ಟು ನಮಸ್ಕಾರ ಮಾಡ್ಕೊಂಡ್ಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಹೋಳಿಗೆಗೆ ಕಣ್ಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ನೈಟ್ ಎಷ್ಟಾಗುತ್ತೋ ಅಷ್ಟೆಲ್ಲ ಎಲ್ಪ್ ಮಾಡಿ ಮಲಗಿದ್ರು. ಅವ್ರನ್ನ ಎಬ್ಬಿಸೋದು ಬೇಡ ಅಂತೇಳಿ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿ ಕನಕನ ಕಲಸಿದ್ರೆ ಹೋಳಿಗೆ ನೀಟಾಗಿ ಬರಲ್ಲ ಅಂತ ನಮ್ಮ ಅತ್ತೆ ಯಾವಾಗಲೂ ನನಗೆ ಹೇಳ್ತಾ ಇರ್ತಾರೆ. ಅದಕ್ಕೆ ಮೊದಲೇ ಕನಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕನಕನ ಕಲಸೋವಾಗ ಎಲ್ಲರೂ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಯೂಸ್ ಮಾಡೇ ಮಾಡ್ತೀವಿ. ಕೆಲವರು ಈಕ್ವಲ್ ಕ್ವಾಂಟಿಟಿಯಲ್ಲಿ, ಇನ್ನೊಬ್ಬರು ಅಂದಾಜು ಮೇಲೆ ಹಾಕ್ತಾರೆ. ಆದರೆ 3:1 ರೇಷಿಯೋಲ್ಲಿ ಹಾಕ್ಕೊಳ್ಬೇಕು ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ. ಅಂದರೆ ಇವಾಗ 3 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ರೆ 1 ಕಪ್ ಚಿರೋಟಿ ರವೆ. ಈ ರೇಷಿಯೋಲ್ಲಿ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ತೊಗೊಂಡು ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನೀವು ಹೋಳಿಗೆ ಮಾಡುವಾಗ ಕನಕನ ಕಲಸೋವಾಗ ಈ ಟಿಪ್ನ ಫಾಲೋ ಮಾಡಿ. ಹೋಳಿಗೆ ತಟ್ಟುವಾಗ ಸ್ವಲ್ಪನೂ ಕಿತ್ತೋಗಲ್ಲ, ಸಾಫ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ಎಲ್ಲರೂ ಮನೇಲಿ ಹೋಳಿಗೆ ಮಾಡೇ ಮಾಡ್ತಿರ್ತೀವಲ್ವ, ನೀವು ಯಾವ ರೇಷಿಯೋಲ್ಲಿ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆನ ತೊಗೊಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಚಪಾತಿ ಹಿಟ್ಟು ಕಲಿಸ್ಕೊಳ್ತೀವಿ ಅಲ್ವಾ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ನಾದ್ದಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ಅಟ್ಲೀಸ್ಟ್ 3 ಅವರ್ಸ್ ಆದರೂ ನೆನೆಸೋಕಿಡಬೇಕು. ಮೈದಾ ಹಿಟ್ಟು ಏನು ಹಾಕಿ ಕಲಿಸ್ಕೊಂಡಿರ್ತೀವಿ ಅಲ್ವಾ, ಅದು ತೆಗ್ದಾಗ ನಾರು ನಾರು ಥರ ಇರಬೇಕು, ಅಷ್ಟು ನೆಂದಿರಬೇಕು ಮೈದಾ ಹಿಟ್ಟು. ಆವಾಗ ತಟ್ಟೋಕೆ ಚೆನ್ನಾಗಿರುತ್ತೆ. ಅರ್ಜೆಂಟಲ್ಲಿ 2 ಅವರ್ಸು 1 ಅವರಲ್ಲಿ ನೆನೆಸ್ಬೇಡಿ, ಚೆನ್ನಾಗಿ ಬರೋಲ್ಲ, ಹೋಳಿಗೆ ಕಿತ್ತೋಗ್ತಾ ಇರುತ್ತೆ, ಚೆನ್ನಾಗಿ ಬರೋಲ್ಲ. ಕಲಸಿರೋ ಹಿಟ್ಟು ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೆನೆಯೋಕೆ ಬಿಡಬೇಕು. ಚೆನ್ನಾಗಿ ಬರಬೇಕು ಅಂದರೆ 3 ಅವರ್ಸ್ ಬೆಸ್ಟ್ ಟೈಮ್ ಅನಿಸುತ್ತೆ. 3 ಅವರ್ಸಲ್ಲಿ ಬೇರೆ ಅಡುಗೆ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಕಾಳು ಗೊಜ್ಜು ಮಾಡೋಕ್ಕೆ ತರಕಾರಿನ ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ತರಕಾರಿ ಎಲ್ಲ ನಮ್ಮ ಅತ್ತೆನೇ ಕಟ್ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ರು. ಇವತ್ತು ಹಬ್ಬದ ಕೆಲಸ ಅಲ್ವಾ, ಜಾಸ್ತಿ ಇತ್ತು, ಹಾಗಾಗಿ ಅವರು ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿದರು ನನಗೆ.
ಆಲೂಗಡ್ಡೆ, ಕೋಸು, ಬದನೆಕಾಯಿ, ಬಟಾಣಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೈಟ್ ಅತ್ತೆ ಬಟಾಣಿ ಎಲ್ಲ ಬಿಡಿಸಿಟ್ಟಿದ್ದಾರೆ. ಬದನೆಕಾಯಿ ನಮ್ಮ ಮನೇಲಿ ಅಷ್ಟೊಂದಾಗಿ ಯಾರೂ ಇಷ್ಟಪಡಲ್ಲ, ಹಂಗಾಗಿ ಬದನೆಕಾಯಿನ ಸ್ಕಿಪ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೇಳೆ ಬೇಯಿಸ್ಕೊಂಡಿರೋ ನೀರಿರುತ್ತೆ ಅಲ್ವಾ, ಆ ನೀರಲ್ಲಿ ರಸ ಮಾಡ್ಕೊಳ್ಳೋಕ್ಕೆ ಬೇಳೆ ಬೇಯಿಸಿರುವಂಥ ನೀರಿಗೆ ಟೊಮೊಟೊ ಹಾಕಿ ಬೇಯಿಸ್ಕೊಳ್ಳೋಕೆ ಇಟ್ಕೊಳ್ತಾ ಇದ್ದೀನಿ. ಅಡುಗೆ ಕೆಲಸ ಎಲ್ಲ ಬೇಗ ಮುಗಿಸ್ಕೊಳ್ಳೋಣ ಅಂತ. ಇನ್ನೊಂದು ಕಡೆ ಕಾಳು ಗೊಜ್ಜಿಗೆ ಮಸಾಲ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸಿಪ್ಪೆ ತೆಗೆದು ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿಟ್ಟಿದ್ರು ನಮ್ಮತ್ತೆ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಮಸಾಲ ಫ್ರೈ ಮಾಡ್ಕೊಳ್ತೀವಿ ಅಲ್ವಾ, ಅದಕ್ಕೆ ನಾನು ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಎಲ್ಲ ಒಂದು ಬಾಣಲಿ ಅಥವಾ ಕಡಾಯಿ ತೊಗೊಂಡು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಹಚ್ಕೊಂಡಿರುವಂಥ ಈರುಳ್ಳಿ ಜೊತೆಗೆ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಕಲರ್ ಬಂದಮೇಲೆ ಹಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗೊತ್ತಾಗುತ್ತೆ ಅಲ್ವಾ ಟೊಮೊಟೊ ಫ್ರೈ ಆಗೋದು. ಟೊಮೊಟೊ ಫ್ರೈ ಆದಮೇಲೆ ಚಕ್ಕೆ, ಲವಂಗ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಮೆಣಸಿನ್ಕಾಳು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಹಸಿ ಮೆಣಸಿನ್ಕಾಯಿ ಸಹ ಯೂಸ್ ಮಾಡ್ಕೊಳ್ಬೋದು. ಶುಂಠಿ, ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡ್ತೀವಿ ಅಲ್ವಾ. ಆದರೆ ನನಗೆ ಕಾಳುಗೊಜ್ಜು ಸ್ವಲ್ಪ ಗ್ರೀನಿಶ್ ಇದ್ದರೆ ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಫ್ರೈ ಆಗಿ ಇನ್ನೇನು ಇಳಿಸ್ತೀವಿ ಅನ್ನೋವಾಗ ತೆಂಗಿನಕಾಯಿ ತುರಿ ಮತ್ತು ಧನಿಯಾ ಪೌಡರ್ ಹಾಕಿ ಒಂದೆರಡು ರೌಂಡ್ ಫ್ರೈ ಮಾಡ್ಕೊಳ್ಬೇಕು. ನೀವು ತೆಂಗಿನಕಾಯಿ ಇಲ್ಲ ಅಂದರೆ ತೆಂಗಿನಕಾಯಿ ಹಾಲು ಅಥವಾ ಗೋಡಂಬಿ ಅದು ಫ್ರೈ ಮಾಡಿ ಹಾಕ್ಕೊಳ್ಬೇಕು. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಫ್ರೈ ಆದಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿ ತಣ್ಣಗಿರುವಂಥ ನೀರು ಹಾಕಿ. ತಣ್ಣಗಿರೋ ನೀರು ಹಾಕಿದ್ರೆ ಫ್ರೈ ಮಾಡಿರುವಂಥ ಮಸಾಲ ಬೇಗ ತಣ್ಣಗಾಗುತ್ತೆ, ಮಿಕ್ಸಿಗೆ ಹಾಕ್ಕೊಳ್ಳೋಕೆ ಈಸಿ ಆಗುತ್ತೆ. ನಿಮಗೆ ಕಾಳುಗೊಜ್ಜು ಸ್ವಲ್ಪ ರೆಡ್ ಕಲರು, ಸ್ವಲ್ಪ ಕೆಂಪು ಕಲರ್ ಈ ಥರ ಇರಬೇಕು ಅಂತಂದರೆ ಖಾರದ ಪುಡಿ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಸಹ ಹಾಕ್ಕೊಳ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನನಗೆ ಈ ಚಿಲ್ಲಿ ಪೌಡರು, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಮಸಾಲ ಅನಿಸುತ್ತೆ, ಹಾಗಾಗಿ ನಾನು ಒಣ ಮೆಣಸಿನ್ಕಾಯಿನ ಯೂಸ್ ಮಾಡೋದು. ಬೆಳಗ್ಗೆ ಬೇಗ ಎದ್ದಿದ್ದೆ ಅಲ್ವಾ, ಅಡುಗೆ ಮನೇಲಿ ವಿಂಡೋಸಿಂದ ತಣ್ಣಗೆ ಗಾಳಿ ಬರ್ತಾಯಿತ್ತು. ವಿಂಡೋ ಅಲ್ಲಿನೇ ಈ ಥರ ಇಟ್ಬಿಡ್ತೀನಿ, ಬೇಗ ತಣ್ಣಗಾಗಲಿ ಅಂತ. ಬೇಗ ತಣ್ಣಗಾಗ್ಬಿಡುತ್ತೆ. ತಣ್ಣಗಾಗುವಷ್ಟರಲ್ಲಿ ಕಾಳುಗೊಜ್ಜು ಮೇನ್ ಇಂಗ್ರೀಡಿಯೆಂಟ್ ಕಡಲೆಕಾಳು ಅಲ್ವಾ. ಕಡಲೆಕಾಳನ್ನ ರಾತ್ರಿನೇ ಮಲ್ಕೊಳ್ಳುವಾಗ ನೆನೆಯೋಕೆ ಹಾಕಿದ್ದೆ. ಅದನ್ನು ಈಗ ಕುಕ್ಕರ್ಗೆ ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಕಡಲೆಕಾಳಿಗೆ ಬೇಯಿಸ್ಕೊಳ್ಳುವಾಗ ನೀರಷ್ಟೇ ಸ್ವಲ್ಪ ಕಡಿಮೆನೇ ಇಡಬೇಕು, ಜಾಸ್ತಿ ನೀರು ಇಡಬಾರ್ದು. ಆ ನೀರನ್ನ ಕಾಳುಗೊಜ್ಜಿಗೆ ಯೂಸ್ ಮಾಡ್ಕೊಳ್ತೀವಿ ಅಲ್ವಾ. ಜಾಸ್ತಿ ನೀರಾದರೆ ಕಾಳುಗೊಜ್ಜು ನೀರು ನೀರು ಥರ ಆಗಿಬಿಡುತ್ತೆ, ಗೊಜ್ಜು ಗೊಜ್ಜು ಥರ ಇರಲ್ಲ, ಸಾಂಬಾರು ಥರ ಆಗಿಬಿಡುತ್ತೆ.
ಕಾಳುಗೊಜ್ಜಿಗೆ ಮಸಾಲ ಗ್ರೈಂಡ್ ಮಾಡ್ಕೊಳ್ಳೋಣ ಅಂದರೆ ಇನ್ನೂ ತಣ್ಣಗಾಗಿರಲಿಲ್ಲ. ಅಷ್ಟರಲ್ಲಿ ರಸಮ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಹಸಿ ಜೀರಿಗೆ, ಫ್ರೈ ಮಾಡಿರೋವಂಥ ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಣಸು, ಕಾಲು ಸ್ಪೂನಷ್ಟು ಮೆಂತ್ಯ, ಇದಿಷ್ಟು ಪೌಡ್ರ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಅರ್ಧಂಬರ್ಧ ಜಜ್ಕೊಳ್ತಾ ಇದ್ದೀನಿ. ಹಾಗೆ ಹಸಿ ಜೀರಿಗೆನ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ಜೀರಿಗೆನ ಪೌಡ್ರ್ ಮಾಡಿಟ್ಕೊಳ್ಬೋದು ನೀವು, ಆದರೆ ಆವಾಗ ಪೌಡ್ರ್ ಮಾಡ್ಕೊಳ್ಳೋವಾಗ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಅದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ, ಅದು ಅಷ್ಟು ಸ್ಮೆಲ್ ಬರಲ್ಲ. ಲೇಟ್ ಆದರೂ ಆಗಲಿ ಅಂತ ಆವಾಗಲೇ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹುರಿದಿರೋ ಜೀರಿಗೆನೂ ಸಹ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಹುರಿದಿರೋ ಜೀರಿಗೆ ಬೇಗ ಪೌಡ್ರ್ ಆಗಿಬಿಡುತ್ತೆ, ಹಸಿ ಜೀರಿಗೆ ಬೇಗ ಪೌಡ್ರ್ ಆಗಲ್ಲ ಅಲ್ವಾ. ಹಾಗೆ ಹುರಿದಿಟ್ಕೊಂಡಿರುವಂಥ ಮೆಣಸು, ಮೆಂತ್ಯನೂ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಪೌಡ್ರ್ ಮಾಡ್ಕೊಳ್ತಾ ಇರೋ ಕಲ್ಲು ಸಹ ಅದೇ ಕಲರ್ ಇದೆ. ಅದು ಅಲ್ಲದೆ ಕತ್ಲಿತ್ತು ಅಲ್ವಾ, ನನ್ನ ನೆರಳು ಅದ್ರ ಮೇಲೆ ಬೀಳ್ತಾ ಇದೆ, ಹಂಗಾಗಿ ಕಾಣಿಸ್ತಿಲ್ಲ ಅಷ್ಟೇ. ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಒಂದು ಬೌಲ್ಗೆ, ಮತ್ತು ಜೀರಿಗೆ, ಮೆಣಸು, ಮೆಂತ್ಯ ಪೌಡರು, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಒಂದು ಬೌಲ್ಗೆ, ಮತ್ತು ಜೀರಿಗೆ, ಮೆಣಸು, ಮೆಂತ್ಯ ಪೌಡ್ರು ಮಾಡ್ಕೊಂಡಿರ್ತೀವಲ್ವ, ಅದನ್ನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಕಾಳುಗೊಜ್ಜಿಗೆ ಮಸಾಲ ತಣ್ಣಗಾಗಿತ್ತು, ಅದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಏನೇ ತಣ್ಣಗಾಗಿದ್ದರೂ ಬೆಚ್ಚಗಂತೂ ಇದ್ದೇ ಇರುತ್ತೆ. ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಬಿಸಿ ಆಗಿಬಿಡುತ್ತೆ ಅಲ್ವಾ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇನ್ನು ಕಾಳುಗೊಜ್ಜಿಗೆ ಒಗ್ಗರಣೆ ಹಾಕ್ಕೊಳ್ಬೇಕು, ಅದೊಂದು ಬಾಕಿ ಇತ್ತು. ಒಗ್ಗರಣೆಗೆ ಕರಿಬೇವು ಕಿತ್ಕೊಂಬರೋಕೆ ಹೋದಾಗ ಕತ್ಲಿತ್ತು, ಆದರೂ ಆವಾಗ ಕಿತ್ಕೊಂಡು ಬಂದು ಒಗ್ಗರಣೆಗೆ ಕರಿಬೇವು ಯೂಸ್ ಮಾಡಿ ಒಂಥರ ಕರಿಬೇವು ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ನಾರ್ಮಲಾಗಿ ಹೇಗೆ ಒಗ್ಗರಣೆ ಹಾಕ್ಕೊಳ್ತೀರೋ ಅದೇ ಥರನೇ ಹಾಕ್ಕೊಳ್ತಾ ಇದ್ದೀನಿ, ಡಿಫ್ರೆಂಟ್ ಏನಿಲ್ಲ. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಸಾಸಿವೆ, ನಂತರ ಈರುಳ್ಳಿ, ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಚೇಂಜ್ ಅಷ್ಟೇ. ಮೊದಲು ಕರಿಬೇವು ಹಾಕಿ ಆಮೇಲೆ ಈರುಳ್ಳಿ ಹಾಕ್ತೀರಿ. ಯೂಶ್ವಲಾಗಿ ಮೊದಲೇ ಕರಿಬೇವು ಹಾಕಿದ್ರೆ ಹಸಿ ಕರಿಬೇವಲ್ವ, ಚಟಪಟ ಅಂತ ಎಣ್ಣೆ ಎಲ್ಲ ಸಿಡಿದ್ಬಿಡುತ್ತೆ.
ಎಣ್ಣೆನೂ ವೇಸ್ಟ್ ಆಗುತ್ತೆ ಮತ್ತು ಗಲೀಜು ಆಗುತ್ತೆ. ಫಸ್ಟು ಈರುಳ್ಳಿ ಹಾಕಿ ಆಮೇಲೆ ಕರಿಬೇವು ಹಾಕ್ಕೊಳ್ಬೇಕು. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ಹಚ್ಕೊಂಡಿರೋವಂಥ ವೆಜಿಟೇಬಲ್ಸ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ವೆಜಿಟೇಬಲ್ಸ್ ಹಾಕಿದಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ವೆಜಿಟೇಬಲ್ಸಲ್ಲಿರುವಂಥ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಫ್ರೈ ಸಹ ಆಗುತ್ತೆ. ಉಪ್ಪು ಅಷ್ಟೇ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ಕಡಲೆಕಾಳಿಗೂ ಉಪ್ಪು ಹಾಕಿರ್ತೀವಿ ಅಲ್ವಾ, ಅದಕ್ಕೆ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕ್ಕೊಳ್ಬೇಕು. ಕಡಲೆಕಾಳು ಬೇಯಿಸ್ಕೊಂಡಿರುವಂಥ ನೀರಲ್ಲಿನೇ ಮಸಾಲೆನೂ ತೆಗೆದುಕೊಳ್ಬೇಕು. ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋಕ್ಕಿಂತ ಈ ಥರ ಮಾಡಿ ಟೇಸ್ಟು ಕಡಿಮೆ ಆಗೋಲ್ಲ. ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ಎಲ್ಲ ದೇವರೆಡೆಗೆ ಇಡ್ತೀವಿ ಅಲ್ವಾ, ಹಂಗಾಗಿ ಏನು ಟೇಸ್ಟ್ ಮಾಡೋ ಹಾಗಿಲ್ಲ. ಕಾಳು ಗೊಜ್ಜು ಅಲ್ವಾ, ನೀರು ಜಾಸ್ತಿ ಹಾಕಬಾರ್ದು, ತಳ ಹಿಡಿದ್ಬಿಡುತ್ತೆ. ಅವಾಗವಾಗ ತಿರುಗಿಸ್ತಾ ಇರಬೇಕು. ಒಂದು ಪ್ಲೇಟ್ ಕ್ಲೋಸ್ ಮಾಡಿ ತರಕಾರಿ ಎಲ್ಲ ಮಸಾಲ ಚೆನ್ನಾಗಿ ಹಿಡಿಬೇಕಲ್ವ, ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಕಾಳು ಸಹ ಕುಗ್ಗಿಸ್ಕೊಂಡಿರ್ತೀವಿ, ಅದು ಮೊದಲೇ ಬೆಂದಿರುತ್ತೆ. ವೆಜಿಟೇಬಲ್ಸು ಮೊದಲೇ ಫ್ರೈ ಮಾಡ್ಕೊಂಡಿರ್ತೀವಲ್ವ, ಅದು ಬೆಂದಿರುತ್ತೆ. ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು, ಮಸಾಲೆ ಎಲ್ಲ ತರಕಾರಿಗೆ ಚೆನ್ನಾಗಿ ಹಿಡ್ದಿರುತ್ತೆ. ಕುಕ್ಕರಲ್ಲಿಯೂ ಸಹ ಮಾಡ್ಕೊಳ್ಬೋದು, ಬಟ್ ನನಗೆ ಕುಕ್ಕರಲ್ಲಿ ಮಾಡಿದ್ರೆ ಕಾಳು ಗೊಜ್ಜು ತೆಳ್ಳಗೆ ಸಾಂಬಾರು ಥರ ಆಗಿಬಿಡುತ್ತೆ. ನಾನು ಕುಕ್ಕರಲ್ಲಿ ಮಾಡಿದಾಗ ಯಾವಾಗಲೂ ಹಂಗೆ ಆಗುತ್ತೆ. ನಾನು ಯಾವಾಗಲೂ ಪಾತ್ರೆಯಲ್ಲೇ ಮಾಡ್ಕೊಳ್ಳೋದು. ಕಾಳು ಗೊಜ್ಜು ಮುಗೀತು. ನೆಕ್ಸ್ಟ್ ರಸಮ್ಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ ಅಲ್ವಾ, ಆವಾಗ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ರಸಮ್ಗೆ ಹಸಿ ಮೆಣಸಿನ್ಕಾಯಿ ಹಾಕಬಾರ್ದು. ಈಗ ಬೇಳೆಯಿಂದ ಸಪ್ರೇಟ್ ಮಾಡ್ಕೊಂಡಿರುವಂಥ ನೀರಿರುತ್ತೆ ಅಲ್ವಾ, ಅದಕ್ಕೆ ನಾವು ಒಗ್ಗರಣೆ ಮಾಡ್ಕೊಂಡಿರೋವಂಥ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ನೀರು ಬಿಸಿ ಇರುತ್ತೆ ಅಲ್ವಾ, ಆ ನೀರು ಸ್ವಲ್ಪ ಮತ್ತೆ ಬಾಣಲಿಗೆ ಹಾಕ್ಕೊಂಡು ನೋಡಿ ಈ ರೀತಿ ಮಾಡಿ ಮತ್ತೆ ರಸಂ ಪಾತ್ರೆಗೆ ಹಾಕ್ಕೊಳ್ಳಿ. ಬಾಣಲಿಯಲ್ಲಿ ಸಾಸಿವೆ, ಎಣ್ಣೆ ಎಲ್ಲ ಕಚ್ಕೊಂಡಿರುತ್ತೆ. ಬಿಸಿ ನೀರು ಹಾಕಿದಾಗ ಎಲ್ಲ ನೀಟಾಗಿ ಬಂದುಬಿಡುತ್ತೆ ಅಲ್ವಾ, ಹಂಗಾಗಿ ಬೇಳೆ ನೀರು ಬಿಸಿ ಇರುತ್ತೆ ಅಲ್ವಾ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ನೀರನ್ನ ಬಾಣಲಿಗೆ ಹಾಕ್ಕೊಂಡು ನೋಡಿ ಈ ರೀತಿ ಮಾಡಿ ಮತ್ತೆ ರಸಂ ಪಾತ್ರೆಗೆ ಹಾಕ್ಕೊಳ್ಳಿ. ಒಗ್ಗರಣೆ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಹುಣಸೆಹಣ್ಣಿನ ರಸ ಇರುತ್ತೆ ಅಲ್ವಾ, ಹುಣಸೆಹಣ್ಣಿನ ರಸಕ್ಕೆ ಸ್ವಲ್ಪ ಸಾಂಬಾರು ಪೌಡರ್, ನೀವು ಮನೇಲಿ ಹುಳಿ ಸಾಂಬಾರಿಗೆ ಯೂಸ್ ಮಾಡ್ತೀರಲ್ವ, ಆ ಸಾಂಬಾರು ಪೌಡರ್ನ ಯೂಸ್ ಮಾಡಿ. ನಾನು ಯಾವುದೇ ರಸಂ ಪೌಡರ್ನ ಯೂಸ್ ಮಾಡಲ್ಲ ಇದಕ್ಕೆ. ಸಾಂಬಾರು ಪೌಡರ್ ನಿಮ್ಮ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಒಗ್ಗರಣೆಗೆ ಆಲ್ರೆಡಿ ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಿ ಅಲ್ವಾ, ಅದಕ್ಕೆ. ನಂತರ ಪೌಡರ್ ಮಾಡಿಟ್ಕೊಂಡಿರುವಂಥ ಜೀರಿಗೆ ಪೌಡರು, ಮೆಣಸಿನ ಪೌಡರು ಈ ರಸಂ ಕುದಿಯುವಾಗ ಹಾಕ್ಕೊಳ್ಳಿ.
ರಸಮ್ಮು ಕಾಳುಗೊಜ್ಜು ಮುಗೀತು. ಇನ್ನು ರೈಸು, ಹೆಸರುಬೇಳೆ ಬೋಂಡ ಮಾಡ್ಕೊಳ್ಬೇಕಿತ್ತು. ರೈಸು ಇಷ್ಟು ಬೇಗ ಮಾಡಿದ್ರೆ ತಣ್ಣಗಾಗ್ಬಿಡುತ್ತೆ, ಹೆಸರುಬೇಳೆನೂ ಅಷ್ಟೇ ಬೇಗ ಹಾಳಾಗ್ಬಿಡುತ್ತೆ ಅಲ್ವಾ? ಹಂಗಾಗಿ ಲೇಟಾಗಿ ಮಾಡೋಣ ಈ ಎರಡು ಡಿಶಸ್ನ ಮಾಡಿದೆ ಅಷ್ಟೇ. ನಂದು ಅಡುಗೆ ಮನೆ ಕೆಲಸ ಸ್ವಲ್ಪ ಮುಗೀತು. ಅಷ್ಟರಲ್ಲಿ ಅತ್ತೆನೂ ಫ್ರೆಶ್ ಅಪ್ ಆಗಿ ಬಂದು ಹೂರ್ಣನ ರುಬ್ಕೊಳ್ತಾ ಇದ್ದಾರೆ. ಅಡುಗೆ ಮನೆ ಕೆಲಸ ಎಲ್ಲ ಇನ್ನೂ ನಮ್ಮ ಅತ್ತೆದೇ, ಅವರೇ ಮಾಡ್ಕೊಳ್ತಾರೆ. ನಂದು ದೇವ್ರ ಮನೆ ಕೆಲಸ ಮತ್ತು ಹಿರಿಯರ ಪೂಜೆಗೆ ಕಳಶ ಕೂರಿಸೋದು. ಸೊ ನಾನು ಈ ಕೆಲಸದ ಕಡೆ ಬಂದೆ. ಅತ್ತೆಗೆ ಅಡುಗೆ ಮನೆ ಕೆಲಸ ಹೀಗೆ ಚೇಂಜ್ ಮಾಡ್ಕೊಳ್ತಾ ಇರ್ತೀವಿ. ಅದಕ್ಕೆ ನನಗೆ ಯಾವ ವಿಡಿಯೋನೂ ಅಷ್ಟೇ ಒಂದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಮಾಡೋಕ್ಕಾಗೋದೇ ಇಲ್ಲ. ನೈಟ್ ಕ್ಲೀನ್ ಮಾಡಿರ್ತೀನಲ್ವ, ಬೆಳಗ್ಗೆ ಸುಮ್ಮನೆ ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡು ಮಡಿ ಮಾಡ್ಕೊಂಡು ಅರಿಶಿಣ ಹಚ್ಚಿ ಕುಂಕುಮ ಇಟ್ಟು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೊಸ್ತಿಲ ಮೇಲೆ ಹೇಗಾದರೂ ರಂಗೋಲಿ ಹಾಕಿರಲಿ, ಮ್ಯಾಕ್ಸಿಮಮ್ 3 ಅವರ್ಸ್ಗಿಂತ ಜಾಸ್ತಿ ಹೊತ್ತಿರಲ್ಲ. ನನ್ನ ಮಗಳು ಅಷ್ಟು ಸಲ ಓಡಾಡ್ತಾ ಇರ್ತಾರೆ. ನಮ್ಮ ಅಕ್ಕನ ಮನೆಯೂ ನಮ್ಮ ಮನೆ ಪಕ್ಕದಲ್ಲಿಯೇ ಇರೋದು. ನಮ್ಮ ಅಕ್ಕನ ಮಕ್ಳ ಜೊತೆ ಇರೋದೇ ಜಾಸ್ತಿ ನನ್ನ ಮಗಳು ಯಾವಾಗ್ಲೂ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇರುತ್ತೆ ರಂಗೋಲಿ ಹಾಕಿದಾಗ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಸ್ವಲ್ಪ ಅಳ್ಸೋಗಿರುತ್ತೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಇನ್ನೂ ಅಳ್ಸೋಗಿರುತ್ತೆ. ಹೂವು ಹಾಕ್ಬಿಟ್ರೆ ಅಂತೂ ಮುಗೀತು. ಹೂವು ಎಲ್ಲ ಕಿತ್ತಾಕಿ ಹೊಸ್ತಿಲ್ಗೆ ಹೊಸ ಡಿಸೈನ್ ಮಾಡಿಬಿಟ್ಟಿರ್ತಾರೆ. ರಂಗೋಲಿನ ಅಕ್ಕಿ ಹಿಟ್ಟು ಕಲ್ಸ್ಕೊಂಡು ಬಿಡ್ತಾರೆ ನಮ್ಮ ಅತ್ತೆ. ಅದಾದರೆ ಹೋಗಲ್ಲ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಒಂದು ದಿನ ಆದರೂ ಹೋಗಲ್ಲ, ನೀಟಾಗಿ ಕಾಣಿಸ್ತಾ ಇರುತ್ತೆ ಅದು. ನನಗೆ ಅಕ್ಕಿ ಹಿಟ್ಟು ಕಲ್ಸ್ಕೊಂಡು ರಂಗೋಲಿ ಬಿಡೋಕೆ ಅಷ್ಟು ನೀಟಾಗಿ ಬರಲ್ಲ. ನಮ್ಮ ಅತ್ತೆ ಅಡುಗೆ ಮನೆ ಕೆಲಸ ಮಾಡ್ತಾಯಿದ್ರು ಅಲ್ವಾ, ಹಂಗಾಗಿ ಹೀಗೆ ಇರಲಿ ಅಂತ ನಾರ್ಮಲಾಗಿ ಡೈಲಿ ರಂಗೋಲಿ ಹಾಕ್ಕೊಳ್ಳೋ ಥರನೇ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ದೇವ್ರ ಮನೆ ಪೂಜೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಬ್ಬ ಅಂದ್ರೇ ಒಂಥರ ಪಾಸಿಟಿವ್ ಎನರ್ಜಿ ಬಂದುಬಿಡುತ್ತೆ ಅಲ್ವಾ. ದುಡ್ಡಿರಲಿ ಬಿಡಲಿ, ಇರೋದ್ರಲ್ಲಿ ಹಬ್ಬ ಮಾಡ್ಕೊಳ್ಳೋದಾಗಲಿ, ಒಂದು ತಿಂಗಳಿಂದನೇ ಮನೆ ಕ್ಲೀನಿಂಗು, ಶಾಪಿಂಗು, ಎಣ್ಣೆ ಸ್ನಾನ, ಏನೋ ಒಂಥರ ಖುಷಿ ಅಲ್ವಾ. ಕ್ಲೀನ್ ಮಾಡುವಾಗ ಯಾಕಾದರೂ ಹಬ್ಬ ಬರುತ್ತೋ ಅನ್ನಿಸ್ತಾ ಇರುತ್ತೆ. ಹಬ್ಬ ಹತ್ರ ಬರ್ತಾ ಬರ್ತಾ ಒಂಥರ ಖುಷಿ. ನಮಗಂತೂ ಯುಗಾದಿ ಹಬ್ಬ ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ. ನಾವು ಮಾಡೋ ಹಿರಿಯರ ಪೂಜೆನೇ ನಮ್ಮ ಹಬ್ಬದ ಸ್ಪೆಷಲ್ಲು. ಹೊಸ ವರ್ಷದ ಈ ಯುಗಾದಿ ದಿನ ಹೊಸ ಬಟ್ಟೆ ಇಲ್ಲದೆ ಹಬ್ಬ ಮಾಡೋರೇ ಇಲ್ಲ ಅನಿಸುತ್ತೆ ಅಲ್ವಾ.
ಹಿರಿಯರ ಪೂಜೆ ದೇವ್ರ ಮನೇಲಿ ಮಾಡಲ್ಲ ಅಲ್ವಾ, ಹಂಗಾಗಿ ಹಾಲಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೇಲೂ ಇನ್ನೂ ಪೂಜೆ ಮಾಡಿರಲಿಲ್ಲ, ರೆಡಿ ಮಾಡಿದ್ದೆ ಅಷ್ಟೇ. ಎಲ್ಲ ಒಟ್ಟಿಗೆ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಯಾವಾಗಲೂ ಅಷ್ಟೇ ದೇವ್ರ ಮನೆ ಪೂಜೆ ನಾನು ಮಾಡುವಾಗ ನಮ್ಮ ಹಸ್ಬೆಂಡ್ ಇಲ್ಲ ನಮ್ಮ ಅತ್ತೆ ಹಿರಿಯರ ಪೂಜೆ ಮಾಡ್ತಾರೆ. ಎಲ್ಲ ರೆಡಿ ಮಾಡಿ ಎಡೆ ಮಾಡಬೇಕಾಯಿತ್ತು ಅಲ್ವಾ, ಅದಕ್ಕೆ ಅಂತ ಹೋಳಿಗೆ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಇರಲಿ ಅಂತ ನೋಡಿ ನೋಡಿ 3:1 ರೇಷಿಯೋಲಿ ಕನಕನ ಕಲಿಸ್ಕೊಂಡಿದ್ದೆ. ಬೇಳೆ ಬೇಯಿಸೋದು ಹೂರಣ ಮಾಡ್ಕೊಳ್ಳೋದಂತೂ ಎಲ್ರಿಗೂ ಗೊತ್ತಿರುತ್ತೆ. ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಹೋಳಿಗೆ ಬಂದಿದೆ ಅಂತ. ಬಾಳೆ ಎಲೆ ಮೇಲೆ ಹೋಳಿಗೆ ತಟ್ಟಿದ್ರೆ ಅಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಎಲ್ಲ ಈಕ್ವಲ್ ಕ್ವಾಂಟಿಟಿಯಲ್ಲಿನೇ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ತಗೊಳ್ತಾ ಇದ್ದೆ ಕನಕನ ಕಲಿಸ್ಕೊಳ್ಳೋಕ್ಕೆ. ತುಂಬ ಕ್ರಿಸ್ಪಿಯಾಗಿ ಬರ್ತಾಯಿತ್ತು, ಹೋಳಿಗೆ ಸಾಫ್ಟಾಗಿರ್ತಾ ಇರಲಿಲ್ಲ. ಈ ರೇಷಿಯೋ ವರ್ಕ್ ಆಗ್ತಾಯಿದೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿರುತ್ತೆ ಹೋಳಿಗೆ. ಯಾವುದು ಟೇಸ್ಟ್ ಮಾಡಲ್ಲ ಅಲ್ವಾ, ಹಂಗಾಗಿ ಮಾಡಿ ಶೇರ್ ಮಾಡಿದೆ ಅಷ್ಟೇ. ಈ ಕ್ವಾಂಟಿಟಿಯಲ್ಲಿ ನೀವು ಮೈದಾ ಮತ್ತು ರವೆನ ಹಾಕ್ಕೊಳ್ಳಿ ಅಂತ. ಸ್ಟಾರ್ಟಿಂಗಲ್ಲಿ ಒಂದು 5 ಹೋಳಿಗೆನೋ ಮಾಡ್ಕೊಂಡಿದ್ದೆ. ದೇವ್ರ ಮನೇಲಿ 2 ನೈವೇದ್ಯಕ್ಕೆ ಅಂತೇಳಿ, ಇನ್ನೆರಡು ಹಿರಿಯರ ಪೂಜೆಗೆ ಅಂತೇಳಿ ಮಾಡ್ಕೊಂಡಿದ್ದೆ. ಇನ್ನೊಂದು ನನ್ನ ಮಗಳಿಗೆ, ನೋಡಿದ್ರೆ ಸುಮ್ಮನಿರಲ್ಲ ಅಲ್ವಾ, ಬೇಕು ಅಂತ ಇರ್ತಾರೆ. ಅದಕ್ಕೆ ಯೂಶ್ವಲಾಗಿ ಪೂಜೆ ಮಾಡೋವಾಗ ದೇವ್ರ ಸಾಂಗ್ಸ್ ಹಾಕ್ತೀವಿ ಅಲ್ವಾ, ಯೂಶ್ವಲಾಗಿ ಪೂಜೆ ಮಾಡೋವಾಗ ದೇವ್ರ ಸಾಂಗ್ ಹಾಕ್ತೀವಿ ಅಲ್ವಾ, ಆ ಥರ ಸಾಂಗ್ಸ್ ಹಾಕ್ಬಿಟ್ರೆ ಸಾಕು. ನನ್ನ ಮಗಳಂತೂ ಎರಡು ಕೈ ಜೋಡಿಸ್ಕೊಂಡು ಸುಮ್ಮನೆ ದೇವ್ರ ಹಾಡು ಕೇಳಿಕೊಂಡು ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ನಾನು ಪೂಜೆ ಮಾಡೋವಾಗಲೂ ಅಷ್ಟೇ ಗಂಟೆ ಅವರೇ ಬಾರಿಸ್ಬೇಕು. ನಾನು ಪೂಜೆ ಮಾಡುವಾಗ ಒಂದು ಗಂಧದ ಕಡ್ಡಿ ಅವ್ರಿಗೆ ಕೊಟ್ಬಿಡಬೇಕು ಪೂಜೆ ಮಾಡೋಕ್ಕೆ. ಆಮೇಲೆ ನಾನು ಪೂಜೆ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಾನು ಪೂಜೆ ಮಾಡೋಕ್ಕೆ ಬಿಡಲ್ಲ. ಸುಮ್ಮನೆ ರೌಂಡ್ ಹೊಡಿತಾ ಇದ್ದಾರೆ ನೋಡಿ. ನಾನು ದೇವ್ರ ಮನೆ ಪೂಜೆ ಮುಗಿಸೋ ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಹಿರಿಯರ ಪೂಜೆಗೆ ಧೂಪ ಹಾಕೋಕ್ಕೆ ಅಂತೇಳಿ ಕೆಂಡನೂ ತಂದರು. ಕೆಂಡ ಆರೋಗೋಕ್ಕೆ ಮುಂಚೆ ಧೂಪ ಹಾಕಬೇಕಲ್ವ, ನಂದಿನ್ನೂ ದೇವ್ರ ಮನೆ ಪೂಜೆ ಮುಗ್ದಿರಲಿಲ್ಲ. ಹಂಗಾಗಿ ನಮ್ಮ ಹಸ್ಬೆಂಡೇ ಹಿರಿಯರ ಪೂಜೆ ಮಾಡಿ ಧೂಪ ಹಾಕ್ತಾಯಿದ್ದಾರೆ. ನಾವು ಹಿರಿಯರ ಪೂಜೆಗೆ ಅಂತೇಳಿ ಯಾವುದು ಫೋಟೋ ಮಾಡಿಸಿಲ್ಲ. ನಮ್ಮ ಮನೇಲಿ ಯಾವುದಿರುತ್ತೋ ಆ ಫೋಟೋನ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನಮ್ಮ ಅಜ್ಜಿ ತಾತ ಫೋಟೋ ಎಲ್ಲ ಇಲ್ಲ, ಹಂಗಾಗಿ ಕಳಶ ಹೂಡಿ ಹಾಗೆ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ನನ್ನ ಮಗಳಿಗೆ ಪೂಜೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ನೋಡಿ ನಮ್ಮ ಹಸ್ಬೆಂಡ್ ಪೂಜೆ ಮಾಡೋವಾಗಲೇ ನನ್ನ ಮಗಳು ಸಹ ನಾನು ಪೂಜೆ ಮಾಡ್ತೀನಿ ಅಂತ ಅವ್ರ ಜೊತೆನೇ ಪೂಜೆ ಮಾಡಿ ಧೂಪ ಹಾಕಿದ್ರು. ಆಮೇಲೆ ನಮ್ಮತ್ತೆ ನಾನು ಎಲ್ಲ ಧೂಪ ಹಾಕಿ ಪೂಜೆ ಮಾಡ್ಕೊಂಡ್ವಿ. ಹಾಗೆ ನಮ್ಮಪ್ಪ, ಅಕ್ಕ, ಭಾವ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬಂದು ಧೂಪ ಹಾಕಿದ್ರು. ಅವ್ರು ಬಂದಾಗ ಲೇಟ್ ಆಗಿತ್ತು, ಕೆಂಡನೂ ಆರೋಗಿತ್ತು. ಮತ್ತೆ ಕೆಂಡ ಮಾಡಿ ಪೂಜೆ ಮಾಡಿದ್ರು. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಹಬ್ಬದ ಊಟ ಮಾಡಿದ್ವಿ. ಡೈಲಿ ನಮ್ಮ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟನೇ ಮಾಡೋಕ್ಕಾಗಲ್ಲ ಅಲ್ವಾ. ಬೆಳಗ್ಗೆ ಅಂತೂ ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲರೂ ಒಟ್ಟಿಗೆ ತಿಂತೀವಿ. ಮಧ್ಯಾಹ್ನ ರಾತ್ರಿ ಅಂತೂ ಒಟ್ಟಿಗೆ ತಿನ್ನೋಕ್ಕಾಗೋದೇ ಇಲ್ಲ. ನಾನು ನಮ್ಮತ್ತೆ ಮಧ್ಯಾಹ್ನ ಮತ್ತು ರಾತ್ರಿ ಒಟ್ಟಿಗೆ ಊಟ ಮಾಡ್ತೀವಿ. ನಮ್ಮ ಹಸ್ಬೆಂಡ್ ಸಿಗಲ್ಲ.
ನಮ್ಮ ಹಸ್ಬೆಂಡ್ ರಾತ್ರಿ ಬರೋದು ಲೇಟ್ ಆಗುತ್ತೆ, ಹಂಗಾಗಿ ಅವರು ರಾತ್ರಿ ಊಟಕ್ಕೆ ಸಿಗಲ್ಲ. ಬೆಳಗ್ಗೆ ಅಂತೂ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಈ ಹಬ್ಬ ಅಂತ ಬಂದರೆ ಎಲ್ಲರೂ ಒಟ್ಟಿಗೆ ಕೂತು ಮಾಡಿರೋ ಅಡುಗೆ ಟೇಸ್ಟ್ ಮಾಡೋದ್ರಲ್ಲಿ ಒಂಥರ ಖುಷಿ ಅಲ್ವಾ. ನಾನು ಹೇಗಂತಂದರೆ ಇವತ್ತು ಹೋಳಿಗೆ ಮಾಡಿರ್ತೀವಿ, ಬೆಳಗ್ಗೆ ಪೂಜೆ ಮಾಡೋಷ್ಟರಲ್ಲಿ ಲೇಟ್ ಆಗಿತ್ತು, ಟಿಫನ್ ತಿಂದಾಗಲೇ 12 ಗಂಟೆ ಆಗಿತ್ತು ಅಲ್ವಾ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಮತ್ತು ನೈಟ್ಗೂ ಅದೇ ಹೋಳಿಗೆ, ಕಾಳುಗೊಜ್ಜು, ಬೋಂಡ, ಹೆಸ್ರುಬೇಳೆ. ಬೆಳಗ್ಗೆ ಏನು ಮಾಡಿರ್ತೀವೋ ಅದೇ ಸಂಜೆಗೆ. ಸಂಜೆ ಅಡುಗೆ ಮಾಡೋಕ್ಕೋಗಲ್ಲ. ಯಾವುದು ಟೇಸ್ಟ್ ಮಾಡಿರಲ್ಲ ಅಲ್ವಾ, ಹೇಗಿರುತ್ತೋ ಹೇಗೋ ಅಂತ ಭಯನೂ ಇರುತ್ತೆ. ಕಿಚನ್ಗೆ ನೈಟ್ ಊಟಕ್ಕೆ ರಜೆ ಹಾಕಿರ್ತೀವಿ. ಬೆಳಗ್ಗೆ ಏನು ಮಾಡಿರ್ತೀವೋ ರಾತ್ರಿನೂ ಅದನ್ನೇ ಊಟ ಮಾಡ್ತೀವಿ. ಮತ್ತು ಹೂರ್ಣನ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತೀವಿ. ನಾಳೆ ಬೆಳಗ್ಗೆಗೂ ಹೋಳಿಗೆ ಮಾಡ್ತೀವಿ. ಹೋಳಿಗೆ ಜೊತೆಗೆ ಚಿತ್ರಾನ್ನನೋ ಪುಳಿಯೋಗರೆನೋ ಏನೋ ಸಪ್ರೇಟಾಗಿ ಮಾಡ್ಕೊಂಡಿರ್ತೀವಿ. ಈ ಥರ ಹೋಳಿಗೆ ತಿಂದಾಗಲೇ ನನಗೆ ತಿಂದಂಗೆ ಆಗೋದು. ಬೆಳಗ್ಗೆ ಒಂದು ಹೋಳಿಗೆ, ರಾತ್ರಿ ಒಂದು ಹೋಳಿಗೆ, ಮತ್ತು ಬೆಳಗ್ಗೆ ಒಂದು ಎರಡು ಹೋಳಿಗೆ, ಎಷ್ಟು ಹಸಿವಾಗಿರುತ್ತೋ ಅನ್ನೋದ್ರ ಮೇಲೆ ಡಿಪೆಂಡು. ಹಿಂಗೆ ತಿಂದರೆ ನನಗೆ ಹೋಳಿಗೆ ತಿಂದಂಗೆ ಆಗೋದು. ಬಟ್ ಈ ಸಲ ಹಂಗಾಗಲೇ ಇಲ್ಲ, ಎಲ್ಲ ಹಬ್ಬದ ದಿನವೇ ಖಾಲಿ ಮಾಡಿದ್ವಿ. ಒಟ್ಟಿನಲ್ಲಿ ಯಾವುದು ವೇಸ್ಟ್ ಮಾಡ್ದಂಗೆ ಖಾಲಿ ಆಯಿತು. ಸಂಜೆ ಮತ್ತೆ ಪೂಜೆ ಮಾಡಿ ಕಲಶನ ಬಲಗಡೆಯಿಂದ ಎಡಗಡೆಗೆ 3 ಸಲ ಕದಲಿಸಿ ದೀಪ ಎಲ್ಲ ಆರಿದ್ದಾದಮೇಲೆ ಅವತ್ತಿನ ದಿನ ನೈಟೇ ಎಲ್ಲ ತೆಗೆದುಬಿಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬದ ಥರ ಇದು ಕಷ್ಟ ಆಗಲ್ಲ, ಅಷ್ಟೊಂದು ಗ್ರ್ಯಾಂಡಾಗಿ ಏನೂ ಮಾಡಿರಲ್ಲ ಅಲ್ವಾ. ಈ ಥರ ದಬ್ಬ ಎಲ್ಲ ಬೇಗನೆ ತೆಗೆದುಬಿಡ್ತೀವಿ. ಹೊಂಬಾಳೆ, ವೀಳ್ಯದೆಲೆ ಎಲ್ಲ ಹಾಗೆ ಒಂದು ಬೇಷನಲ್ಲಿ ಹಾಕಿ ಇಟ್ಟಿರ್ತೀವಿ. ಸಂಜೆ ಆಗಿರುತ್ತಲ್ವ, ಅದಕ್ಕೆ ಬೆಳಗ್ಗೆ ತೊಗೊಂಡೋಗಿ ಗಿಡದ ಬುಡಕ್ಕೆ ಹಾಕ್ತೀವಿ. ಎಡೆ ಇಟ್ಟಿರೋದೆಲ್ಲ ಬಾಳೆ ಎಲೆಯಲ್ಲಿ ಟೆರೆಸ್ ಮೇಲೆ ಇಟ್ಟಿರ್ತೀವಿ. ಬೆಳಗ್ಗೆ ಕಾಗೆ ರೂಪದಲ್ಲಿ ಬಂದು ಹಿರಿಯರು ತಿಂತಾರೆ ಅಂತ. ಇದಿಷ್ಟು ನಮ್ಮ ಮನೆ ಯುಗಾದಿ ಹಬ್ಬದ ವ್ಲಾಗು. ಇದೇ ಅನಿಸುತ್ತೆ ಇಷ್ಟೊಂದು ಲೆಂತಿ ವ್ಲಾಗ್ ಆಗಿರೋದು. ಫೈನಲಿ ಹಬ್ಬದ ದಿನ ತೆಗೆದಂಥ ಫ್ಯಾಮಿಲಿ ಫೋಟೋ ಇದು. ಒಂದಷ್ಟು ಜನ ಮಿಸ್ ಆಗಿದ್ದಾರೆ. ಇದು ನಮ್ಮ ಮನೆ ಯುಗಾದಿ ಹಬ್ಬದ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.